ಸರ್, ಅದ್ರಲ್ಲೇ ಈಗ ನೋಡಿ ಒಂದು ವಿಷಯ ಎಲ್ಲೆಲ್ಲೆಲ್ಲೆಲ್ಲ ಹೋಗ್ಬಿಟ್ಟು ಬರ್ತಾ ವಾಪಸ್ ಸಿನಿಮಾ ಬಂದ್ವಿ ನಾವು. ಸರ್ ನಿಮಗೆ ಅಂದ್ರೆ ಸರ್ ಈಗ ಅಣ್ಣವರು, ಶಂಕರ್ನಾಗ್ ಅವರು, ಸಾಯಿ ಕುಮಾರ್ ಅವರು ಕೆಲವೊಂದೆಲ್ಲ ಮಾಡೆಲ್ ಪೊಲೀಸ್ ಪಾತ್ರಧಾರಿಗಳು, ಮಾಡೆಲ್ ಇವ್ರಂಗ್ ಪೊಲೀಸ್ ಅಧಿಕಾರಿಗಳಾಗ್ಬೇಕು ಅಂತ ತೋರಿಸಿಕೊಟ್ರು. ನೀವು ಕೂಡ ಅದ್ರಲ್ಲಿ ಸೇರ್ಕೊಂತೀರಿ. ನಿಮ್ಮನ್ನ ಯಾರಾದ್ರೂ ಪೊಲೀಸ್ ಆಫೀಸರ್ಸ್ ಬಂದು ತುಂಬಾ ಸಂತೋಷದಿಂದ ಮಾತಾಡ್ಸಿದ ಯಾರ ಘಟನೆಗಳಿದೆಯಾ ಸರ್?
ಅದು ಡೈಲಿ ನಡೀತಾ ಇರುತ್ತೆ. ಒಂದೊಂದ್ಸಲ ಅಂತೂ ನಾನು ಒಂದ್ಸಲ ಎಲ್ಲೋ ಸಿಗ್ನಲ್ ಏನೋ ಯೋಚನೆ ಮಾಡ್ಕೊಂಡು ಗೊತ್ತಾಗ್ಲಿಲ್ಲ, ಸಿಗ್ನಲ್ ಚೇಂಜ್ ಆಗೋಗ್ಬಿಟ್ಟಿದೆ. ನಾನು ಏನೋ ಯೋಚನೆ ಮಾಡ್ತಿದ್ದೆ, ಹಾಗೆ ಹಿಂಗೆ ಇರುತ್ತಲ್ಲ, ಯಾವ್ದೊಂದು ಸಿನಿಮಾ ಹೇಳಿರ್ತಾರೆ, ಕತೆ ಹೇಳಿರ್ತಾರೆ, ಯಾವ ಕತೆ ಹಿಂಗ್ ಹಿಂಗಾಗತ್ತೆ, ಹಿಂಗ ಹಿಂಗ್ ಮಾಡ್ಬೋದು, ಓಡಾಬಿಟ್ಟೆ ಮುಂದಕ್ಕೆ. ಅಲ್ಲೇ ಹಿಡಿತಾ ಇದ್ರು, ನೋಡಿದೆ ನಾನು ಮುಂಚೆನೇನೆ, ನನ್ನ ಲೆಕ್ಕಾಚಾರದಲ್ಲಿ ಇನ್ನೂ ಗ್ರೀನ್ ಇದೆ, ಅದು ಚೇಂಜ್ ಆಗೋಗ್ಬಿಟ್ಟಿದೆ. ಹಿಡಿದ್ರು, ಚೇಂಜ್ ಆಗಿ ಗ್ರೀನ್ ಇತ್ತಲ್ಲ ಅಂದೆ, ಇಲ್ಲಿ ಸರ್ ರೆಡ್ ಆಗೋಯ್ತು ಅಂತ. ಆಮೇಲೆ ಯಾರೋ ನೋಡಿದ್ರು ಪೊಲೀಸ್, ಏ ಸರ್ ನಮ್ ಡಿಪಾರ್ಟ್ಮೆಂಟು ಅಂತ. ಸೊ ಅದು <laughs> ಡೈಲಿ ಆಗ್ತಾ ಇರುತ್ತೆ. ಸುಮಾರು ಪಾತ್ರಗಳು ಮಾಡಿದಾಗ ಸಿನಿಮಾ ಜೊತೆಗೆ ತುಂಬಾ ಪವರ್ಫುಲ್, ತುಂಬಾ ಇನ್ಫ್ಲೂಯೆನ್ಷಿಯಲ್ ನೋಡಿ. ಜೊತೆಗೆ ನಾವು ಬರೀ ಸಿನಿಮಾನ ಒಂದು ಸಿನಿಮಾಗೆ ನೋಡಬೇಕು ನಿಜ, ಬಟ್ ಸ್ಟಿಲ್ ಎಲ್ಲೋ ಒಂದ್ ಕಡೆ ಅದು ಪರ್ಸನಲ್ ಆಗಿ ಟಚ್ ಮಾಡ್ತಾ ಇರುತ್ತಲ್ಲ. ಹಂಗಾಗಿನೇ ಸಿನಿಮಾ ಆಕ್ಟರ್ಗಳ ಬಗ್ಗೆ ಅಷ್ಟೊಂದು ಪ್ರೀತಿ ನಮಗೆಲ್ಲ. ಈಗ ಅಣ್ಣವ್ರನ್ನ ಅಣ್ಣವರು ಅಂತ ಯಾಕೆ ಕರಿತೀವಿ? ಅಣ್ಣ ಅಂದ್ರೆ ನಮ್ಮ ಮನೆ ಅಣ್ಣ ಅಲ್ಲ, ನನ್ನ ಸ್ವಂತ ಅಣ್ಣ ಥರ ನೋಡಿದ್ವಿ ಅವ್ರನ್ನೆಲ್ಲರೂ. ಅವ್ರನ್ನ ನಾವು ಸುಮ್ಮನೆ ಬಾಯಿ ಮಾತಿಗೆ ಅಥವಾ ಮರ್ಯಾದೆ ಕೊಡೋಕ್ಕೆಲ್ಲ ಅಣ್ಣವರು ಅಂತ ಹೇಳಿದ್ದಲ್ಲ ನಾವು, ಅದು ಪ್ರೀತಿಯಿಂದ ನಮ್ಮ ಅಣ್ಣ ನಿಜವಾದ ಅಣ್ಣ ಅನ್ನೋ ಥರನೇ ಟ್ರೀಟ್ ಮಾಡಿದ್ದು. ಯಾಕೆ ಆ ಪ್ರೀತಿ ಬರುತ್ತೆ ಅಂದರೆ ಸಿನಿಮಾ ಅಷ್ಟು ಪವರ್ಫುಲ್ ಆಗಿರುತ್ತೆ. ಅದು ಸಿನಿಮಾನ ಸಿನಿಮಾ ಆಗಿ ನೋಡೋಂಥ ನಮ್ಮಂಥವ್ರಿಗೂ ಅದೆಲ್ಲ ಒಂದ್ ಕಡೆ ನಮಗೂ ನಾವು ಅಣ್ಣವ್ರು ಅಂತಾನೆ ಅಂತೀವಿ. ಯಾಕಂದ್ರೆ ಅಷ್ಟೊಂದು ಪ್ರೀತಿ ಬಂದ್ಬಿಡುತ್ತೆ. ಆ ವ್ಯಕ್ತಿತ್ವ, ಅವ್ರು ಮಾಡಿದ ಪಾತ್ರಗಳು, ಅವ್ರ ಪಾತ್ರದ ಆಯ್ಕೆ ಮುಖ್ಯವಾಗಿ ಎಲ್ಲೂ ಅವ್ರನ್ನ ಅಷ್ಟು ಪ್ರೀತಿ ಪಾತ್ರನಾಗಿ ಮಾಡ್ಬಿಡುತ್ತಲ್ಲ. ಸೊ ಹಾಗಾಗಿ ಅದಾಗತ್ತೆ, <laughs> ರೆಗ್ಯುಲರ್ ಆಗಿ ನಡೀತಾ ಇರುತ್ತೆ ಎಲ್ಲಿ ಹೋದ್ರೂ. ಅದೊಂದು ರೆಗ್ಯುಲರ್ ಫೀಚರ್. <laughs> ಪೊಲೀಸವ್ರು ನೋಡಿದಾಗೆಲ್ಲ ಅವ್ರಿಗೊಂಥರ ಖುಷಿ ಅನ್ಸುತ್ತೆ. ಕೆಲವು ನೆಗೆಟಿವ್ ಪಾತ್ರಗಳನ್ನ ಮಾಡಿದಾಗಲೂ, ಪೊಲೀಸ್ ಪಾತ್ರ ನೆಗೆಟಿವ್ ಪಾತ್ರ ಆಗಿದ್ದಾಗ್ಲೂ ಖುಷಿ ಪಡೋದು ಇದೆ ಅವ್ರಿಗೆ. ಚೆನ್ನಾಗಾಯ್ತು, ನಿಜ ಇದೆ, ನಮ್ಮಲ್ಲೂ ನಮ್ಮ ಡಿಪಾರ್ಟ್ಮೆಂಟ್ಲೂ ಪ್ರಾಬ್ಲಮ್ಗಳಿದೆ, ಅದನ್ನು ತೋರಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ it is nice, ಅವರು ಇಂಟ್ರೆಸ್ಪೆಕ್ಟ್ ಮಾಡ್ಕೊಂಡು ಅವರು ಅದನ್ನ ಒಪ್ಕೋತಾ ಇದ್ದಾರೆ ಅಂತಂದ್ರೆ ಒಪ್ಕೊಂಡು, ಅಂದ್ರೆ ಸಿನಿಮಾ ಎಷ್ಟು ಪವರ್ಫುಲ್ ಅಂತ ನೋಡಿ. ಯೂಶುವಲ್ ಆಗಿ ನಮಗೆ ತಪ್ಪು ನಮ್ಮ ತಪ್ಪುಗಳನ್ನ ಎತ್ತು ತೋರಿಸೋದು ಯಾರು ನಾವು ಇಮಿಡಿಯೇಟ್ ಆಗಿ ಒಪ್ಕೊಳ್ಳಲ್ಲ. ಆದಷ್ಟು ಅದನ್ನ ಇಲ್ಲ ನಾವು ಮಾಡಿಲ್ಲ ಅಂತಾನೆ ಹೇಳ್ತೀವಿ, ಅಥವಾ ಇನ್ನೊಬ್ಬರ ಎದುರುಗಡೆ ಒಪ್ಕೊಳ್ಳುವಂಥದ್ದು ಏನಿದೆ ನಮಗೆ ಇರ್ಬೋದು, ನಮ್ಗೆ ಗೊತ್ತಿದ್ರು ನಾವು ಅದನ್ನ ಡಿಕ್ಲೈನ್ ಮಾಡ್ತೀವಿ, ಇಲ್ಲ ಅಂತ ಹೇಳ್ತೀವಿ. ಬಟ್ ಪೊಲೀಸರೇ ಅದನ್ನ ಒಪ್ಕೊಳ್ಳೋ ಅಷ್ಟು ಇದಾಗುತ್ತೆ ಅಂದ್ರೆ ಸಿನಿಮಾ ಎಷ್ಟು ಪವರ್ಫುಲ್ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಸೊ it is interesting ಆಗುತ್ತೆ, ಅದು ರೆಗ್ಯುಲರ್ ಆಗಿ ಆಗ್ತಾ ಇರುತ್ತೆ ಅದು.
ಮತ್ತೊಂದು ಅಚ್ಚರಿ ವಿಚಾರ ಎಲ್ಲ ಹೇಳ್ತಾ ಇದ್ರು, ಕಿಶೋರ್ ಸರ್ ಹೆಂಗೆ ಅವ್ರು ಬಂದ್ರು ಅಂದ್ರೆ ಎಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಈ ವಿಷಯದಲ್ಲಿ ಅಂತ. ಅವ್ರು ತುಂಬಾ ಪಾತ್ರದ ಬಗ್ಗೆ ಎಲ್ಲರೂ ಹೇಳ್ತಾರೆ ಸರ್. ಆ ಸಿನಿಮಾ ತಂಡ ಇನ್ನೊಂದೊಂದು ಒಳ್ಳೆ ವಿಷಯ ಹೇಳಿದೆ, ಸಿನಿಮಾ ಸೆಟ್ ಅಲ್ಲಿ ಒಂದ್ ದಿವಸ ಬಿರಿಯಾನಿ ಮಾಡ್ಬೇಕು ಅಂತ ಅನ್ಸುತ್ತಂತೆ ನಿಮ್ಗೆ, ಎಲ್ಲರಿಗೂ ಸೇರಿ ಒಂದು ಬಿರಿಯಾನಿ ಮಾಡ್ತಾರಂತೆ. ಅಷ್ಟು ಖುಷಿಯಾಗಿರ್ಬೇಕು ನಿಮ್ಗೆ ಆ ಸೆಟ್, ಅದಕ್ಕೋಸ್ಕರ ಅವೆಲ್ಲ ಆಗಿರುತ್ತೆ, ನಿಮ್ದೇನಿಲ್ಲ.
ಖಂಡಿತ. ಅಂದ್ರೆ ಆ ಕಂಫರ್ಟ್ ಇದ್ರೆ ತಾನೇ ಅಷ್ಟು ಯಾರಿಗೇ ಆಗಲಿ ಓಪನ್ ಅಪ್ ಆಗುತ್ತೆ. ಅಂದ್ರೆ ಇನ್ನೊಬ್ರ ಜೊತೆ ಮಾತಾಡಬೇಕು, ಇನ್ನೊಬ್ರ ಜೊತೆ ಕೂತ್ಕೋಬೇಕು, ಊಟ ಮಾಡಬೇಕು ಅಂತೆಲ್ಲ ಅಂದ್ರೆ ನಿಮ್ಗೆ ಒಂದು ಲೆವೆಲ್ ಆಗಿ ಒಂದು ಲೆವೆಲ್ನ ಕ್ಲೋಸ್ನೆಸ್ ಬೇಕಾಗತ್ತಲ್ಲ. ಅಂದ್ರೆ ಅಷ್ಟು ಒಂದೇ ಥರದ ಆಲೋಚನೆಗಳು ಬೇಕಾಗತ್ತೆ.
ಒಂಥರ ಪ್ರೀತಿ ಮಾಡ್ದಂಗೆ ತಾನೆ. ಪ್ರೀತಿ ಎಲ್ಲರೂ ಮಾಡ್ಬಿಡೋಕ್ಕಾಗಲ್ಲ. ಸೊ ಅದಕ್ಕೆ ಬೇಕಾದಷ್ಟು ಒಂಥರ ನಮ್ಮ ಥರದ ಆಲೋಚನೆಗಳು ಇರಬೇಕಾಗತ್ತೆ. ಎಲ್ಲ ಸುಮಾರು ಸ್ತರಗಳಲ್ಲಿ ಒಂದೇ ಇದರಲ್ಲಿ ಇರಬೇಕಾಗತ್ತೆ. ಆ ಥರದ್ದಿತ್ತು ಈ ಟೀಮ್ನಲ್ಲಿ. ಹಾಗಾಗಿ ಖುಷಿ ಅನ್ನಿಸ್ತು ನನಗೆ. <laughs>